ಆತ್ಮೀಯ ಪಾಲಕರೇ ಹಾಗೂ ಮತ್ತು ವಿದ್ಯಾರ್ಥಿಗಳೇ, ನಾನು ನಿಮ್ಮ ಆನಂದ್ ಸರ್. ಇವತ್ತು ಒಂದು ಉಪಯುಕ್ತವಾದಂಥ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, RV coaching classes Halapur, ಈ ನಮ್ಮ ಸಂಸ್ಥೆಯಲ್ಲಿ ನಾವು 2 ತಿಂಗಳ ಬೇಸಿಗೆಯ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಯಾರಿಗೆ ಅಂತಂದರೆ, ಮೊದಲನೇದಾಗಿ 3, 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳು ಯಾರಿದ್ದೀರಲ್ಲ, ಅವರಿಗೆ ನಾವು ಮುಖ್ಯವಾಗಿ ಈ ನವೋದಯ, ಸೈನಿಕ, ಮುರಾರ್ಜಿ, ಆದರ್ಶ, ಕಿತ್ತೂರು ಈ ರೀತಿಯ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತಕ್ಕಂತಹ ಕೋಚಿಂಗನ್ನು ನಾವು ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ 6, 7, 8, 9 ಮತ್ತು SSLC ತರಗತಿಯ ಮಕ್ಕಳಿಗೆ ನಾವು ಮುಖ್ಯವಾಗಿ 3 ವಿಷಯಗಳನ್ನು ನಾವು ಬೋಧನೆ ಮಾಡ್ತಾ ಇದ್ದೀವಿ. ಅದ್ಯಾವುದಂದ್ರೆ ಗಣಿತ, ವಿಜ್ಞಾನ, ಇಂಗ್ಲಿಷ್. ಈ ಇಂಗ್ಲಿಷಲ್ಲಿ ಗ್ರಾಮರ್ ಮತ್ತು ಸ್ಪೋಕನ್ ಇಂಗ್ಲಿಷ್ ಈ ಎರಡು ವಿಷಯಗಳನ್ನ ನಾವು ತರಬೇತಿ ನೀಡ್ತಾ ಇದ್ದೀವಿ. ಈ ಒಂದು ತರಬೇತಿಯನ್ನು ನಾವು ಎಲ್ಲಿ ನೀಡ್ತಾ ಇದ್ದೀವಿ ಅಂತಂದ್ರೆ, ಅರವಿಂದ್ ಘೋಷ್ ಹಿರಿಯ ಪ್ರಾಥಮಿಕ ಶಾಲೆ ಆಲಾಪುರ, ಅರವಿಂದ್ ಘೋಷ್ ಹಿರಿಯ ಪ್ರಾಥಮಿಕ ಶಾಲೆ ಆಲಾಪುರ, ಈ ಒಂದು ಸ್ಥಳದಲ್ಲಿ ನಾವು ತರಬೇತಿಯನ್ನು ನೀಡ್ತಾ ಇದ್ದೀವಿ. ಇಲ್ಲಿ ವಸತಿ ಸಹಿತ ಮತ್ತು ವಸತಿ ರಹಿತ ಎರಡೂ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ. ಹಾಸ್ಟೆಲ್ ಕೂಡ ಇದೆ, ನಾನ್ ಹಾಸ್ಟೆಲ್ ಕೂಡ ಮಕ್ಕಳು ಬರ್ತಾ ಇದ್ದಾರೆ. ಮತ್ತು ಇದರಲ್ಲಿ ನಾವು ಮುಖ್ಯವಾಗಿ ಆನ್ಲೈನ್ ಕ್ಲಾಸಸ್ ಕೂಡ ಕೊಡ್ತಾ ಇದ್ದೀವಿ. ಈಗ ದೂರದ ಮಕ್ಕಳಿದ್ರೆ ನೀವು ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ತಗೋಬಹುದು. ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂದ್ರೆ ಏಪ್ರಿಲ್ 1ರಿಂದ ಪ್ರಾರಂಭ ಆಗುತ್ತೆ ಮತ್ತು ಮೇ 8 ತನಕ ಇರುತ್ತೆ. ಇದು ಬೇಸಿಗೆ ತರಬೇತಿ. ಉಳಿದಂತೆ 3, 4, 5ನೇ ತರಗತಿ ಮಕ್ಕಳೇನಿರ್ತಾರಲ್ಲ, ಅವರಿಗೆ ನಿರಂತರ ತರಬೇತಿ ಇರುತ್ತೆ. ಈ ನವೋದಯ ಸೈನಿಕ ಎಕ್ಸಾಮ್ ಬರೀಬೇಕಂದ್ರೆ ನೀವು ಕಂಟಿನ್ಯೂಸ್ ಒಂದೊಂದು ವರ್ಷ ಟ್ರೈನಿಂಗ್ ಅನ್ನ ಪಡ್ಕೋಬೇಕಾಗುತ್ತೆ, ಅಷ್ಟು ಟೈಮ್ ಬೇಕೇ ಬೇಕು. ಅವರಿಗೆ ಜೂನಿಂದ ಮಾರ್ಚ್ ತನಕನೂ ಕೋಚಿಂಗ್ ನೀಡಲಾಗುತ್ತೆ. ಇಲ್ಲಿ ನಾವು ಕನ್ನಡ ಮತ್ತು ಆಂಗ್ಲ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆಯನ್ನ ಮಾಡ್ತಾ ಇದ್ದೀವಿ. ನೋಡಿ, ನಿಮಗೆ ಇರ್ತಕ್ಕಂಥ ಈ ಅವಕಾಶವನ್ನ ಬಹಳ ಸದುಪಯೋಗ ಪಡಿಸ್ಕೊಳ್ಬೇಕಂತ ವಿನಂತಿ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ, ಒಂದು ನಾವು ಮೊದಲು ಬಂದ 100 ವಿದ್ಯಾರ್ಥಿಗಳಿಗೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ ಮೊದಲು ಬಂದ 100 ವಿದ್ಯಾರ್ಥಿಗಳಿಗೆ ನಾವು ಶುಲ್ಕದಲ್ಲಿ ವಿನಾಯಿತಿಯನ್ನು ಕೂಡ ನೀಡ್ತಾ ಇದ್ದೀವಿ. ಸೊ ಬೇಗ ಬಂದು ನಿಮ್ಮ ಅಡ್ಮಿಷನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ನೀವು ಅಡ್ಮಿಷನ್ ಮಾಡ್ಬೇಕಾದ್ರೆ ನಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ, ಇಲ್ಲಿ ನಿಮಗೆ ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದೀವಿ, 8722977001 ಹಾಗೂ 7892493789.
ಮತ್ತು 7892591788. ಈ ಮೂರು ನಂಬರಲ್ಲಿ ಯಾವುದಾದ್ರೂ ಒಂದು ನಂಬರ್ಗೆ ನೀವು ಸಂಪರ್ಕಿಸಿ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮನ್ನ ಕರೆ ಮಾಡಿ ಕೇಳಿ ಅದನ್ನು ಕನ್ಫರ್ಮ್ ಮಾಡ್ಕೊಳ್ರಿ. ಆಮೇಲೆ ಸೀಟ್ಗಳು ಕೂಡ ಲಿಮಿಟೆಡ್ ಇದಾವೆ. ನಾವು ಕಡಿಮೆ ಸೀಟ್ಗಳನ್ನು ತೆಗೆದುಕೊಂಡು ಗುಣಮಟ್ಟದ ಶಿಕ್ಷಣವನ್ನ ನೀಡೋದಕ್ಕೆ ಬಯಸ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ನಿಮ್ಮ ಅಡ್ಮಿಷನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಒಂದು ಕಟಿಂಗ್ ಎಡ್ಜ್ ನಾಲೆಜನ್ನು ಪಡ್ಕೋಬೇಕಂತ ನಾವು ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೀವಿ.